ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂಥೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ನೈಟ್ ತೊಳೆದಿರೋಂತಹ ಬಂಡೆಗಳನ್ನೆಲ್ಲ ಒರೆಸಿ ಬಂಡೆ ಸೆಲ್ಫ್ಗೆ ಹಚ್ಕೊಂಡು, ಹಾಗೆ ಮಕ್ಕಳು ಸ್ಕೂಲ್ ಟಿಫನ್ ಬಾಕ್ಸ್ ಇರ್ತಾವಲ್ಲ ಅವನ್ನೆಲ್ಲ ಸೈಡ್ಗೆ ಇಟ್ಕೊಂಡೆ ಟೇಬಲ್ ಮ್ಯಾಗ. ಆಮ್ಯಾಗ ಮಕ್ಕಳಿಗೆಲ್ಲ ಟಿಫನ್ ಮಾಡಿಸಿದ ಮ್ಯಾಗ ಟಿಫನ್ ಬಾಕ್ಸ್ ರೆಡಿ ಮಾಡೋಕೆ ಈಸಿ ಆಗ್ತೈತಿ ಅಂತೇಳಿ ಮತ್ತು ಹುಡುಕ್ಯಾಡೋದು ಹತ್ತಬಾರ್ದು ಅಂತೇಳಿ ಆಗ ಸೈಡ್ಗೆ ಇಟ್ಕೊಂಡೆ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆಲ್ಲರಿಗೂ ಗೊತ್ತಿರ್ಬೋದು, ನಾನು ನೈಟೇ ಎಲ್ಲ ಬಂಡೆ ತೊಳ್ಕೊಂಡು ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸಿ ಕಿಚನ್ ಕಂಪ್ಲೀಟ್ ಕೆಲಸ ಮುಗಿಸ್ಕೊಂಡಿರ್ತೀನಿ ನೈಟು. ಅಂದರೆ ನಾವು ಬೆಳಗ್ಗೆ ಕಿಚನ್ಗೆ ಅಡುಗೆ ಮಾಡೋಕ್ಕಂತ ಬಂದಾಗ ಒಂದು ರೀತಿ ಫ್ರೆಶ್ ಫೀಲ್ ಇರಬೇಕು. ಸೀದಾ ನಾವು ಡೈರೆಕ್ಟ್ ಅಡುಗೆ ಮಾಡ್ಬೋದು ಆರಾಮಾಗಿ ಕೂಲಾಗಿ. ಇಲ್ಲಾಂದರೆ ನೈಟ್ ಊಟ ಮಾಡಿದ ಮ್ಯಾಗ ಎಲ್ಲ ಅಲ್ಲಿಂದಲೇ ಅಲ್ಲಿದ್ದೇ ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಕಿಚನಿಗೆ ಬಂದಾಗ ಮೊದಲೇ ಹೇಳೋದಕ್ಕೆ ಮನಸ್ಸಾಗಿರೋದಿಲ್ಲ. ಎದ್ದು ಬಂದಾಗ ಕಿಚನ್ ನೋಡಿದಾಗ ಒಂದು ರೀತಿ ಇರಿಟೇಟ್ ಆಗ್ತಿರ್ತೈತಿ. ಸೊ ಆ ರೀತಿ ಎಲ್ಲ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ನೈಟೇ ಎಲ್ಲ ಕೆಲಸನ ಮುಗಿಸ್ಕೊಂಡಿರ್ತೀನಿ. ಇನ್ನೂ ಬೇರೆ ಯಾವುದಾದ್ರು ಕೆಲಸ ಒಂದು ಬಿಡ್ತೀನಿ ಹೊರತು, ಆದರೆ ಕಿಚನ್ ಕ್ಲೀನಿಂಗ್ ಮಾತ್ರ ಬಿಡೋದಿಲ್ಲ. ಎಷ್ಟು ಒಂದು ಗಂಟೆ ಆದರೂ ಪರವಾಗಿಲ್ಲ, ಎರಡು ಗಂಟೆ ಆದರೂ ಪರವಾಗಿಲ್ಲ. ಸೊ ಒಟ್ಟಿನಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ನಾನು ಮಲಗೋದು. ಸೊ ನೀವು ಎಲ್ಲ ನನ್ನ ಹಂಗೆ ಮಾಡ್ತೀರಾ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅರವಿಂದ್ಗೂ ಗಂಜಿ ಆರಿಟ್ಟು ಅವಾಗೀಗ ನಾಷ್ಟ ರೆಡಿ ಮಾಡಕ್ಕಂತೀನಿ. ಇವತ್ತು ನಾಷ್ಟ ಏನು ಮಾಡೀನಿ ಅಂದ್ರೆ ಟೊಮೊಟೊ ರೈಸ್ ಮಾಡೀನಿ.
ಪಪ್ಪ ಕೇಕ್
ಕೇಕ್ ಒಯ್ತಾನಂತ ಎಲ್ಲ ಸ್ಕೂಲ್ಗೆ ಹಾಕ್ತೈತೆ ಆಗಪ್ಪ. ಗಂಜಿ ಕುಡಿ ಬಾರವಿನ, ಗಂಜಿ ಕುಡಿ ಅಂತ ಆಗಲ್ಲ ಹೇಳಿ ನೋಡು. ಬಾ, ಗಂಜಿ ಕುಡಿ ಬಾ, ಗಂಜಿ ಕುಡಿ. ಸ್ಪೂನ್ ತಗೋಬೇಡ, ಸ್ಪೂನಲ್ಲೇ ಕುಡ್ಕೊಂಡು ಕುಂತ್ರ ಲೇಟ್ ಆಗುತ್ತ. ಗಂಗಳ ಕುಡಿ.
ಪಪ್ಪ ಕಡೆ.
ಹ್ಮ್ ಪಪ್ಪನ ಕೈಲಿ ಕುಡಿಸ್ಕೋ. ಪಪ್ಪ ನಮ್ಮ ಯಾಕಂತ ಏನೋ ಕುಡಿ ಆರೇ ಹೇಳೋದು. ಓಕೆ ಫ್ರೆಂಡ್ಸ್, ಈಗ ನಾಷ್ಟ ಅಂತೂ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಅರವಿಂದ್ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೀನಿ, ನೀರಿನ ಬಾಟಲ್ ತುಂಬಿ. ಸೊ ಈಗ ನೋಡಿರಿ, ಲಂಚ್ ಬಾಕ್ಸ್ಗೆ ಇವತ್ತು ಕೇಕ್ ಹಾಕಕ್ಕಂತೀನಿ. ಕೇಕ್ ಬೇಕಂತ ಅವಾಗ ಕೇಕ್ ತೊಗೊಂಡೋಕ್ಕನಂತ, ಮಮ್ಮಿ ನನಗಿವತ್ತು ಕೇಕ್ ಹಾಕು ಸ್ಕೂಲ್ಗೆ ಅಂತೇಳಿ ಹೇಳ್ದ. ಸೊ ಹಾಗಾಗಿ ಇವತ್ತೇನೋ ಅವ್ರಿಗೊಂದು ರೀತಿ ಸ್ಪೆಷಲ್ ದಿನ ಒಂದೇ ರೀತಿ ತೊಗೊಂಡೋಗಿ ಹೋಗಿ ಅವ್ರಿಗೂ ಬೇಜಾರಾಗಿರುತ್ತಲ್ಲ, ಅದು ನಾಷ್ಟ ರೊಟ್ಟಿ ಪಲ್ಯ ಅದು ಹೆಚ್ಚು ಮಾಡಿದ್ರೆ ಚಪಾತಿ ಇಡ್ಲಿ ಇದಲ್ಲ, ಸೊ ಅವ್ರಿಗೆ ಬೇಜಾರಾಗಿರುತ್ತೆ.
ಬರ್ತಾಳ ಜಾಮೂನ್ ಅದನ್ನ ಹತ್ಬಾರ್ದು ಅಂತೇಳಿ ಇಟ್ಟೀನಿ.
ಇವತ್ತು ಕೇಕ್ ಇತ್ತಲ್ಲ ಮನೆಗೆ, ಕೇಕ್ ಬೇಕು ಅಂತಂದು ಕೇಳಿದ್ರು. ಓಕೆ ಆಗ್ತೈತಾಳ ಅಂತಂದು ಹೇಳಿದ್ವಿ. ಸೊ ಸಣ್ಣ ಟಿಫನ್ ಬಾಕ್ಸ್ಗೆ ಫ್ರೂಟ್ಸನ್ನು ಹಾಕೀವಿ.
Tiffin ready.
Yes, your tiffin ready. ಎಲ್ಲ ಫುಲ್ ಖಾಲಿ ಮಾಡ್ಕೊಂಬರ್ಬೇಕು ಇವತ್ತರ ಏನ? ಹ್ಞೂ, ಉಣಿಸ್ತೀನಿ ಬಾ.
ಕಳದ್ ಬಿಡ್ತು
ಹೌದು ಬಿಡು ತುಂಬ.
ಅಂದ್ರೆ ಯಾರು ತೊಂದ್ರ ಅಲ್ಲಿ ಹೊಲ ಆ, ಇದ್ರಾಗ ಸ್ಕೂಲ್ನಾಗ? ಹ್ಮ್ ದಿನ ಒಂದು ಮತ್ತೆ ಕಳೆದೆ ಅಂದ್ರೆ ಎಲ್ಲಿಂದ ತರೋನಪ್ಪ?
ದಿನ ಹಿಂಗ ನೋಡು, ಪೆನ್ ಒಂದಿನ ಪೆನ್ಸಿಲ್, ಒಂದಿನ ಎರೇಸರ್, ಮೆಂಟರ್ ಎಲ್ಲ ಕಳ್ಕೊಂಡ್ ಕಳ್ಕೊಂಡ್ ಬರೋದಿವ.
ಆರೇನ?
ಚಂದಾಗ ತಗೊಂಡೋಗಿ ಚಂದಾಗ ತಗೊಂಡ್ಬರ್ಬೇಕು, ಏನೋ ಕಳ್ಕೊಳ್ಳಾರ್ದಂಗ. ಬಾ, ಬೇಡ ಬಾ, ಅನಿಸ್ತೀನಿ, ಲೇಟ್ ಆಗ್ತೈತಿ. ಏನ್ ಮಾಡಿ ಬಂದಿ ಒಳಗೆ ಹೋಗಿ? ಹ್ಮ್ ಗುಡ್ ಮಾರ್ನಿಂಗ್.
ಎದ್ದೇನಾ? ಹ್ಮ್ ಮಕ್ಕ ತಕೋ ಹೋಗು.
ಟೆನ್ ಟೆನ್ ಓ ಕ್ಲಾಕಿಗೆ ಟ್ಯೂಷನ್ಗೆ ಹೋಗ್ತಾಳು.
ಸಂಡೇ ದಿವಸ ಅಷ್ಟ ಅದು.
ಸಂಡೇ ಅಷ್ಟೇ.
ಸಂಡೇ ಅಷ್ಟ.
ಹ್ಞೂ ಮಾಡು. ಓಕೆ ಫ್ರೆಂಡ್ಸ್, ಅರ್ವಿನ ಸ್ಕೂಲ್ಗೆ ರೆಡಿ ಮಾಡೋದಾದ್ಮ್ಯಾಗ ಅನ್ವಿತನ ಎಬ್ಸಿರ್ತೀವಿ. ಸೊ ಆಕಿನೂ ಎದ್ದಿಂದ ಹಾಸಿಗೆ ಮಡ್ಚಿ ಫ್ರೆಶ್ ಅಪ್ ಆಗಿ, ಸೊ ಈಗ ರಂಗೋಲಿ ಹಾಕಕ್ಕಂತಾಳ. ರಂಗೋಲಿ ಹಾಕಿ ಇನ್ನು ನೋಡ್ರಿ ಕಸ ಗುಡ್ಸಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನು ಈಗ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೀನಿ. ರೊಟ್ಟಿ ಮಾಡೋಕೆ ರೊಟ್ಟಿ ಹಿಟ್ಟು ಇರಲಿಲ್ಲ. ಸೊ ಏನು ಮಾಡೋದು ಏನು ಮಾಡೋದು ಅಂತ ನಾನು ನೈಟಿಂದ ಥಿಂಕ್ ಮಾಡಕ್ಕಂತೀನಿ. ಬೆಳಗ್ಗೆ ಎದ್ದು ಫ್ಲ್ಯಾಶ್ ಆಯಿತು. ಸೊ ಓಕೆ, ಇವತ್ತು ರೊಟ್ಟಿ ಒಗ್ಗರಣೆ ಮಾಡೋಣ, ಹೆಂಗಿದ್ರು ಕಟಕ್ ರೊಟ್ಟಿ ಅದಾವಲ್ಲ ಅಂಥೇಳಿ. ಫಾರ್ the first time ನಾನು ರೊಟ್ಟಿ ಒಗ್ಗರಣೆ ಹಾಕಿರೋದು. ಇದುವರೆಗೂ ಒನ್ ಟೈಮ್ನೂ ಮಾಡಿರಲಿಲ್ಲ ನಾನು. ನೋಡೀನಿ, ಕೇಳೀನಿ, ನಮ್ಮವ್ವ ಮಾಡಿ ಕೊಡ್ತಿದ್ಲು ಸಣ್ಣಕ್ಕಿದ್ದಾಗ. ಸೊ ನೋಡಿದ್ದೆ, ಕೇಳಿದ್ದೆ, ಬಟ್ ಒನ್ ಟೈಮ್ನು ಮಾಡಿರಲಿಲ್ಲ. ಇವತ್ತು ಮಾಡೋನು, ಹೆಂಗಿದ್ರು ಜೋಳದ ಹಿಟ್ಟೂ ಇಲ್ಲ ರೊಟ್ಟಿ ಮಾಡೋಕೆ ಅಂಥೇಳಿ ಸೊ ಮಾಡಿ ನೋಡಿರಿ. ಆ್ಯಂಡ್ ಇನ್ನೊಂದೇನಂದ್ರೆ ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಐತ್ರಿ. ಸೊ ಈ ರೆಸಿಪಿ ಯಾರೆಲ್ಲ ಮಾಡಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನನ್ನ ನೋಡ್ತಿರುವಂತಹ ವ್ಯೂವರ್ಸು. ಸೊ ನಾನು ಇವತ್ತು ಮಾಡೀನಿ ನೋಡಿರಿ. ಆಲ್ಮೋಸ್ಟ್ ಎಲ್ಲ ಹಿಂಗೆ ಬಿಸಿ ಬಿಸಿ ರೊಟ್ಟಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಮ್ಮ ಕಡೆ ಎಲ್ಲ ಹಿಂಗೆ ಕಟಕ್ ರೊಟ್ಟಿನ ಒಗ್ಗರಣೆ ಹಾಕ್ತಾರೆ ನೋಡ್ರಿ. ಹೆಂಗೈತೆ ಟೇಸ್ಟ್ ನೋಡು. First time ಮಾಡಿದ್ದು ನಾನು ರೊಟ್ಟಿ ಒಗ್ಗರಣೆ.
ಹ್ಞೂ
ಸಣ್ಣಕ್ಕಿದ್ದಾಗ ಅವ್ವ ಮಾಡಿದ್ಲು, ಈಗ ನೆನಪಾತದು.
ಹ್ಞೂ ಹ್ಞೂ ಇಲ್ವಾ?
ಹ್ಞೂ
ಹ್ಞೂ ಬರುತ್ತಾ?
ಚಲೋ ಐತಿ ಖಾರ ಉಪ್ಪು.
ಹ್ಞೂ, ಬರೋದು.
ಟೇಸ್ಟ್ ಆಗೈತಿ. ಅವಲಕ್ಕಿ ಹೆಂಗೆ ಒಗ್ಗರಣೆ ಕೊಡ್ತಾರೆ ಹಂಗತೆ ಕೊಟ್ಬಿಡೋದು ನಾವು.
ಹ್ಞೂ, ಚಲೋ ಐತೆ.
ಓಕೆ ಫ್ರೆಂಡ್ಸ್, ರೊಟ್ಟಿ ಒಗ್ಗರಣೆ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಹಾಕಿ ಈಗ ಅನ್ವಿತಾನ್ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕೆ ಅಂತೀನಿ ನೋಡ್ರಿ. ಹಸ್ಬೆಂಡ್ ಲಂಚ್ ಬಾಕ್ಸ್ ರೆಡಿ ಮಾಡಬೇಕಾದ್ರೆ ಫೋನ್ ಕಾಲ್ ಬಂತು. ಸೊ ಹಾಗಾಗಿ ಅಲ್ಲೇ ವ್ಲಾಗ್ ಸ್ಟಾಪ್ ಆಯಿತು. ಅನ್ವಿತಾಗೂ ಲಂಚ್ ಬಾಕ್ಸ್ ರೆಡಿ ಮಾಡಿ ಆಕಿನೂ ಸ್ಕೂಲ್ಗೆ ಬಿಟ್ಬಿಟ್ಟು ನಾನು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಈಗ ರೆಡಿಯಾಗಿ ಹೊರಗೆ ಹೊಂಟೀನಿ, ದೇವಸ್ಥಾನಕ್ಕೆ ಹೊಂಟೀನಿ ಫ್ರೆಂಡ್ಸ್. ಸೊ ಇವತ್ತು ನಿಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೊಂಟೇನಿ. ಸೊ ಬರ್ರಿ, ಯಾವ ದೇವಸ್ಥಾನ ಎಲ್ಲಿ ಏನು ಅಂತೇಳಿ ಹೇಳ್ತೀನಂತ. ತಮ್ಮನು ಕಾಲೇಜಿಗೆ ಹೋದ.
ಸೊ ಅರ್ವಿನೂ ಸ್ಕೂಲಿಗೆ ಹೋದ, ಅನ್ವಿತನೂ ಸ್ಕೂಲಿಗೆ ಹೋದ್ಲು, ಹಸ್ಬೆಂಡನ್ನು ಡ್ಯೂಟಿಗೆ ಹೋದರು. ಸೊ ಈಗ ನಾನು ಮನೆ ಕೆಲಸ, ಮಾರ್ನಿಂಗ್ ಕೆಲಸ ಅಷ್ಟ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೊಂಟೀನಿ. ಯಾವ ದೇವಸ್ಥಾನ ಅಂತಂದ್ರೆ ಹೇಳ್ತೀನಂತ, ಹೋಗ್ತಾ ಹೋಗ್ತಾ ನಿಮಗೂ ತೋರಿಸ್ತೀನಿ. ಆ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತ. ಭಾಳ ಅಂದ್ರೆ ಭಾಳ ಲೇಟ್ ಆಗೈತಿ ಈಗ. ಸೊ ಅವಸರ ಅವಸರಲ್ಲೇ ಹೊಂಟೇನಿ. ಈಗ ಎಲ್ಲಿದ್ದೀನಿ ಅಂತಂದ್ರೆ ದುರ್ಗಾದೇವಿ ದೇವಸ್ಥಾನದ ಮುಂದದೀನಿ ನೋಡ್ರಿ ಫ್ರೆಂಡ್ಸು. ಮೇನ್ ರೋಡ್ಗೆ ಸರ್ಕಲ್ಲಿಗೆ ಅದೀನಿ. ಇಲ್ಲೇ ಸರ್ಕಲ್ನ್ಯಾಗ ನಾನು ನಿಂತು ದುರ್ಗಾದೇವಿಗೆ ನಮಸ್ಕಾರ ಹಾಕ್ಕೊಂಡೆ. ಭಾಳ ಅಂದ್ರೆ ಲೇಟ್ ಆಗಿತ್ತು. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಇರೋದ್ರಿಂದ ಎಲ್ಲ ಕೆಲ್ಸಕ್ಕೆ ಹೋಗೋರು ಬರೋರು, ಬರೋರಂತೂ ಇರೋದಿಲ್ಲ, ಕೆಲ್ಸಕ್ಕೆ ಹೋಗುವವ್ರನ್ನ ಇರ್ತಾರೆ ಮನೆಯಿಂದ ಎಲ್ಲರೂ. ಸೊ ರೋಡ್ ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಐತಿ ಅಂಥೇಳಿ, ಒಂದಾದ್ಮ್ಯಾಗ ಒಂದು ಒಂದಾದ್ಮ್ಯಾಗ ಒಂದು ಹೆಂಗೆ ಗಾಡಿ ಹೊಂಟಾವ ಅಂಥೇಳಿ. ಸೊ ಈಗ ನೋಡ್ರಿ ಬಸ್ ಒಳಗೆ ಕುಂತೇನಿ. ಅಂತೂ ಬಸ್ ಸಿಕ್ತು. ಎಲ್ಲಿ ಸಿಗುತ್ತೋ ಇಲ್ಲೋ, ಬಸ್ ತಪ್ಪಿಸ್ಕೊಂಡ್ಬಿಡ್ತೀನೋ ಅಂಥೇಳಿ ಎಷ್ಟು ದಡ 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 ನಡ್ಕೊತ ಬಂದೀನಿ ಅಂತಂದ್ರೆ ಫಿಫ್ಟೀನ್ ಮಿನಿಟ್ಸ್ ಒಳಗೆ ಬಸ್ ಸ್ಟಾಪಿಗೆ ಬಂದೀನಿ ನೋಡ್ರಿ ಮನೆಯಿಂದ. ಸೊ ಅಷ್ಟು ಫಾಸ್ಟಾಗಿ ನಡ್ಕೊಂಡು ಬಂದೆ. ನಾನು ಎಲ್ಲಿ ಬಸ್ ಹೋಗ್ಬಿಟ್ಟಿರುತ್ತೋ ಏನೋ, ಮತ್ತು ಒನ್ ಅವರ್ ಲೇಟ್ ಆಗುತ್ತಪ್ಪ, ಇನ್ನು ಒನ್ ಅವರ್ ಬಸ್ ಸ್ಟಾಪ್ ಒಳಗೆ ವೇಟ್ ಮಾಡಬೇಕಾಗುತ್ತೆ ಏನೋ ಅಂತೇಳಿ ಅಂದ್ಕೊಂಡಿದ್ದೆ. ಬಸ್ ಬಸ್ ಇತ್ತು, ಕಂಡಕ್ಟ್ರ್ ಟಿಕೆಟ್ ಹರಿಯಾಕಂತಿದ್ರು. ಕರೆಕ್ಟ್ ಟೈಮಿಗೆ ಬಂದೀನಿ, ಚಲೋ ಆಯಿತು ಅಂಥೇಳಿ ಅಂದ್ಕೊಂಡೆ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಎಲ್ಲಿ ಬಂದೀನಿ ಅಂತ ಅಂದ್ರೆ ಕಕ್ಕೇರಿಗೆ ಬಂದೀನಿ. ಕಕ್ಕೇರಿಯಲ್ಲಿರೋ ಅಂತಹ ಬಿಷ್ಟಾದೇವಿ ದೇವ್ರ ದರ್ಶನ ತೊಗೊಂಡೋಗೋಣ ಅಂಥೇಳಿ ಬಂದೀನಿ. ಲಾಸ್ಟ್ ಟೈಮು ಫ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿದ್ದೆ ನನ್ನ ಬರ್ತಡೇ ದಿನ. ಸೊ ಈ ಪ್ಲೇಸಿಗೆ ಬಂದಿದ್ವಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ ನೋಡಿರ್ಬೋದು ಅಂಥೇಳಿ ಅಂದ್ಕೊಂಡೀನಿ. ಸೊ ಅದ ದೇವ್ರಿಗೆನ ಈಗ ಮತ್ತು ಇನ್ನೊಂದು ಸತಿ ದರ್ಶನ ತೊಗೊಳೋಣ ಅಂಥೇಳಿ ಬಂದು ನೋಡ್ರಿ ಫ್ರೆಂಡ್ಸು. ಸೊ ನೀವು ದರ್ಶನ ತಗೊಳ್ರಿ. ದೇವಸ್ಥಾನದ ಒಳಗೆ ವಿಡಿಯೋ ಮಾಡೋಕೆ ಅಲ್ಲೋ ಇಲ್ಲ. ಸೊ ಹೊರಗಡೆಯಿಂದ ಮಾಡ್ಕೋಬೋದು, ಒಳಗಿಂದ ಮಾಡೋಂಗಿಲ್ಲ. ಸೊ ಈಗ ದೇವ್ರ ದರ್ಶನ ತೊಗೊಂಡು ಹೊರಗೆ ಬಂದೆ ನೋಡ್ರಿ, ದೇವ್ರಿಗೆ ದೀಪ ಹಚ್ಬಿಟ್ಟು. ನೀವು ಇಲ್ಲಿಂದನೇ ದೇವ್ರ ದರ್ಶನ ತೊಗೊಂಡು ದೇವ್ರ ಆಶೀರ್ವಾದ ತಗೊಳ್ರಿ. ಆ ದೇವಿ ಎಲ್ಲರಿಗೂ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ನೀವು ಅಂದ್ಕೊಂಡಿರೋ ಅಂಥದ್ದು ಆದಷ್ಟು ಬೇಗ ಎಲ್ಲ ಈಡೇರಲಿ ಅಂಥೇಳಿ ನಾನು ಕೇಳ್ಕೊತೀನಿ. ಬಹಳ ಶಕ್ತಿ ಪವಾಡ ಇರುವಂತಹ ದೇವಿ ಫ್ರೆಂಡ್ಸ್. First time ಈ ದೇವಸ್ಥಾನಕ್ಕೆ ಬಂದಾಗ ವ್ಲಾಗ್ ಮಾಡಿನಲ್ಲ, ಅದ ವ್ಲಾಗ್ ಒಳಗೆ ಹೇಳೈತಿ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಈ ದೇವಿನೇ ಖಡ್ಗನ ವರವಾಗಿ ಕೊಟ್ಟಿದ್ದಂತ. ಸೊ ಈ ವಿಷಯ ಕೇಳಿದಾಗಂತೂ ನನಗಂತೂ ಇನ್ನೂ ಖುಷಿ ಆಯಿತು ಅಂತ ಹೇಳ್ಬೋದು. ಏನೋ ಒಂದು ರೀತಿ ಪಾಸಿಟಿವ್ ಫೀಲ್ ಬಂತು, ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಸೊ ಆ ರೀತಿ ಮನ್ಸಲ್ಲಿ ಬಂತು ಅಂತ ಹೇಳ್ಬೋದು. ಸೊ ಬಿಷ್ಟಾದೇವಿ ದರ್ಶನ ತಗೊಂಡು ನೆಕ್ಸ್ಟ್ ಇವಾಗ ಇಲ್ಲಿ ಮೂಕಾಂಬಿಕಾ ದೇವಿ ದರ್ಶನ ತೊಗೊಳಕ್ಕೆ ಅಂಥೇಳಿ ಬಂದೀನಿ. ಆ ದೇವಸ್ಥಾನಕ್ಕೆ ಬಂದವರು ಈ ದೇವಸ್ಥಾನಕ್ಕೆ ಬಂದನ ಹೋಗ್ತಾರ, ಇಲ್ಲಿ ದರ್ಶನ ತೊಗೊಂಡು ಹೋಗೇ ಹೋಗ್ತಾರ. ಅದು ಒಂದ ದೇವರಿಗೆ ಬಂದು ಹೋಗಂಗಿಲ್ಲ ನೋಡ್ರಿ ಫ್ರೆಂಡ್ಸು. ಇಲ್ಲೂ ಸೇಮ್ ದೇವಸ್ಥಾನದ ಒಳಗೆ ವಿಡಿಯೋ ಮಾಡುವಂಗಿಲ್ಲ, ದೇವಸ್ಥಾನದ ಹೊರಗಡೆಯಿಂದನ ಮಾಡೋದು. ಈಗ ದೇವ್ರಿಗೆ ದೀಪ ಹಚ್ಚಿ ಇಲ್ಲಿ ದೇವ್ರ ದರ್ಶನ ತೊಗೊಳಕಂತೀನಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿರಿ ನೋಡ್ತಿರೋಂಥ ವ್ಯೂವರ್ಸು ಕಮೆಂಟ್ ಮಾಡಿ ಹೇಳ್ರಿ. ಬೆಳಗಾವಿ ನಿಯರ್ ಇರೋರು ಆಲ್ಮೋಸ್ಟ್ ಬಂದಿರ್ತೀರಿ ಅಂಥೇಳಿ ಅನ್ಕೊತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಇಲ್ಲಿ ಏನು ಮಾಡಕ್ಕಂತಾರ ಅಂತಂದ್ರೆ ದೇವಸ್ಥಾನದ ಒಳಗೆ ಗರ್ಭಗುಡಿ ಒಳಗೆ ದೇವ್ರ ಮೂರ್ತಿ ಏನಿರುತ್ತಲ್ಲ, ದೇವ್ರ ಮೂರ್ತಿ ಹಿಂದಿನ ಬೆನ್ ಬೆನ್ನು ಗೋಡೆ ಅಂತಾರಲ್ಲ ಫ್ರೆಂಡ್ಸ್, ಬೆನ್ಗೋಡೆ. ಸೊ ಆ ಬೆನ್ಗೋಡೆಗೆ ಕಾಯಿನ್ಸ್ ಒತ್ತಾಕಂತಾರ. ನಮ್ಮ ಮನಸ್ಸಲ್ಲಿ ನಮ್ದು ಏನಾದರೂ ಆಸೆ ಕನಸು ಈಡೇರೋವಂಥದ್ದು ಏನಾದರೂ ಬೇಡಿಕೆ ಇತ್ತು ಅಂತಂದ್ರೆ ಅದು ಮನಸ್ಸಲ್ಲಿ ಸ್ಟ್ರಾಂಗಾಗಿ ದೇವ್ರ ಹತ್ರ ಕೇಳಿಕೊಂಡು ನಾವು ಈ ಥರ ಒಂದು ರೂಪಾಯಿ ಕಾಯಿನ್ ಅಥವಾ ಟೂ ರುಪೀಸ್ ಕಾಯಿನ ನಾವು ಗೋಡೆಗೆ ಪ್ರೆಸ್ ಮಾಡಿ ಹಿಡಿದ್ರೆ ಅದು ಅಂಟ್ಕೊಳ್ತು ಗೋಡೆಗೆ ಅಂತಂದ್ರೆ ನಾವು ಅಂದ್ಕೊಂಡಿರೋದು ನೆರವೇರ್ತೈತಿ ಅಂತ ಅರ್ಥ. ಅದು ಅಂಟ್ಕೊಂಡಿಲ್ಲ ಅಂತಂದ್ರೆ ಆಗಂಗಿಲ್ಲ, ಅದು ನಾವು ಅಂದ್ಕೊಂಡಿರೋ ಕೆಲಸ ಆಗಂಗಿಲ್ಲ ಅಂತ ಅರ್ಥ ಅಂತ ನೋಡ್ರಿ ಫ್ರೆಂಡ್ಸು. ಸೊ ಎಲ್ಲರೂ ಅಂಟ್ಸಕ್ಕಂತಿದ್ರು. ಸೊ ಲಾಸ್ಟ್ ಟೈಮ್ ನಾನು ಬಂದಾಗ ನೋಡಿದ್ದೆ, ಬಟ್ ಕಾಯಿನ್ಸ್ ಅಂಟಿಸಿರ್ಲಿಲ್ಲ. ಸೊ ಇವತ್ತು ಅಂಟ್ಸೋಣ ಅಂಥೇಳಿ ಬಂದೇನಿ. ಸೊ ನಾನು ಅಂಟಿಸಿದೆ. ಫಸ್ಟು ಒಂದು ಟೂ ಕಾಯಿನ್ ತೊಗೊಂಡೆ, ಅದರಲ್ಲಿ ಒಂದು ಕಾಯಿನ್ ಅಂಟ್ಕೊಳ್ಳಿಲ್ಲ. ಸೊ ಎರಡನೇ ಕಾಯಿನು ಅಂಟ್ಕೊಂತು. ಒಂದು ಫೈವ್ ಸೆಕೆಂಡ್ ಇತ್ತು ಗೋಡೆ ಮ್ಯಾಗೆ. ಫೈವ್ ಸೆಕೆಂಡ್ ಆದ್ಮೇಲೆ ಕಾಯಿನು ಬಿದ್ದುಬಿಡ್ತು. ಕೆಳಗಡೆ ಒಂದು ಬಾಕ್ಸ್ ಇಟ್ಟಿರ್ತಾರೆ, ಸೊ ಆ ಬಾಕ್ಸ್ ಒಳಗಡೆ ಬೀಳ್ತೈತೆ ನೋಡ್ರಿ. ಸೊ ಇದು ಅವ್ರವ್ರ ನಂಬಿಕೆ ಇದು, ಕೆಲವ್ರು ನಂಬ್ದೇನೂ ಇರ್ಬೋದು. ಸೊ ನಾನು ನಂಬ್ತೀನಿ. ನಾನು ಈ ಥರ ಫಸ್ಟ್ ಟೈಮ್ ಎಲ್ಲಿ ನೋಡಿದ್ದು ಅಂತಂದ್ರೆ ಈ ಥರ ಗೋಡೆಗೆ ಕಾಯಿನ್ ಅಂಟಿಸೋದು ಮುಗುಳ್ಕೋಡದಲ್ಲಿ ನೋಡಿದ್ದು ಫಸ್ಟ್ ಟೈಮು. ಫಸ್ಟ್ ಟೈಮ್ ಅಲ್ವಾ ನೋಡಿದ್ದು, ನನಗೂ ಒಂದು ರೀತಿ ಏನೋ ಆಶ್ಚರ್ಯ ಅಂತ ಅನ್ನಿಸ್ತು. ಸೊ ನಾನು ಆವಾಗ ಅಂಟಿಸಿದ್ದೆ, ಅಲ್ಲಿನೂ ಅಂಟ್ಕೊಳ್ತು ಹೀಗೆ ಸೇಮ್. ಫಸ್ಟ್ ಟೈಮ್ ಅಂಟಿಲ್ಲ, ಸೆಕೆಂಡ್ ಟೈಮ್ ಅಂಟ್ಕೊಳ್ತು. ಸೊ ಆ ಥರ ಆದರೆ ಸ್ವಲ್ಪ ನಾವೇನೋ ಅಂದ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಲೇಟಾಗಿ ಆಗ್ತೈತಿ ಅಂತ ಅರ್ಥ ಅಂತ ನೋಡ್ರಿ. ಸೊ ಅಲ್ಲಿಂದ ಮೂಕಾಂಬಿಕೆ ದೇವಿ ದರ್ಶನ ತೊಗೊಂಡು ಇವಾಗ ಇಲ್ಲಿ ನೋಡ್ರಿ ಐಸ್ ಕ್ರೀಮ್ ತಿನ್ನಕ್ಕಂತೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಬೆಳಗಾವಿಯಲ್ಲಿ ಇರೋದಕ್ಕಿಂತ ಅಲ್ಲಿ ಕಕ್ಕೇರಿಯಲ್ಲಿ ಹೆವಿ ಬಿಸಿಲಿತ್ತು. ತಲೆಯೆಲ್ಲ ಫುಲ್ಲು ಸುಡಾಕಂತಿತ್ತು. ಏನು ತಣ್ಣಗಿರೋದು ಏನಾದರೂ ತಿನ್ನಬೇಕು ಅಂಥೇಳಿ ಅನ್ನಿಸ್ತು. ಸೊ ಹಾಗಾಗಿ ಐಸ್ ಕ್ರೀಮ್ ತಿನ್ಕೊಂಡು ಈಗ ನೋಡ್ರಿ ಫ್ರೆಂಡ್ಸ್, ಬಸ್ ಬಂತು. ಬಸ್ಗೋಸ್ಕರ ವೇಟ್ ಮಾಡಕ್ಕಂತಿದ್ದೆ. ಫುಲ್ ಅಂದ್ರೆ ಫುಲ್ಲು ತುಂಬೋಗ್ಬಿಟ್ಟೈತಿ ಬಸ್ಸು. ಜನ ನೋಡ್ತಿರ್ಬೋದು ಬಾಗಿಲು ಮುಂದೆ ಎಷ್ಟು ಜನ ಅದಾರ ಅಂಥೇಳಿ. ಸೊ ನಾನು ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅಂತೇಳಿ ನಾನು ನಿಂತೀನಿ ಆ ರಶ್ ನೋಡಿಬಿಟ್ಟು. ಸೊ ನಾನೇನು ಹೋಗಲಿಲ್ಲ, ಅಷ್ಟೊಂದು ರಶ್ ಇರೋ ಬಸ್ಸಲ್ಲಿ ಹೋಗಿ ಏನು ಮಾಡೋದು ಅಂಥೇಳಿ. ಸೊ ನೆಕ್ಸ್ಟ್ ಬಸ್ಸಿಗೆ ಹೋದ್ರಾಯಿತು ಅಂಥೇಳಿ ಇವಾಗ ನೆಕ್ಸ್ಟ್ ಬಸ್ ಬರೋವರೆಗೂ ವೇಟ್ ಮಾಡಿ ಒನ್ ಅವರ್ ವೇಸ್ಟ್ ಆಯಿತು ಟೈಮು. ಒನ್ ಅವರ್ ಬೇಕಾಯಿತು ನೆಕ್ಸ್ಟ್ ಬಸ್ ಬರೋಕೆ. ಸೊ ಈಗ ಹೋಗಕ್ಕಂತೀನಿ ನೋಡ್ರಿ ಫ್ರೆಂಡ್ಸು ಬೆಳಗಾವ್ಕ.
ಓಕೆ ಫ್ರೆಂಡ್ಸ್, ಈಗ ಬೆಳಗಾವಿಗೆ ರೀಚ್ ಆಗೀನಿ, ಮನೆಗೆ ಹೊಂಟೀನಿ. ಸೊ ಟೈಮ್ ಬಂದು ತ್ರೀ ಫಾರ್ಟಿ ಆಗೈತಿ. ಅರವಿಂದ್ ಸ್ಕೂಲಿಂದ ಬಂದಿರ್ತಾನೆ, ಹಾಫ್ ಆನ್ ಅವರ್ ಆಗಿರುತ್ತೆ ನಾವು ಅವ್ನ ಸ್ಕೂಲಿಂದ ಬಂದು. ಸೊ ಪಟ ಪಟ ಹೋಗ್ಬೇಕು ಈಗ ಮನೆಗೆ. ಮತ್ತು ಮುಂಜಾನೆ ಸ್ಕೂಲ್ಗೆ ಹೋಗುವಾಗ ಸರಿಯಾಗಿ ಉಂಡಿರಂಗಿಲ್ಲ, ಮತ್ತು ಸರಿಯಾಗಿ ಡಬ್ಬಿನೂ ಕೊಟ್ಟು ಕಳಿಸಿಲ್ಲ ಇವತ್ತು. ಬರೀ ಫ್ರೂಟ್ಸು ಕೇಕ್ ಅಷ್ಟೇ ಕೊಟ್ಟು ಕಳ್ಸೈತಿ. ಹೊಟ್ಟೆ ಹಸಿವಾಗಿರುತ್ತೆ ಅವಾಗ. ಮಧ್ಯಾಹ್ನಕ್ಕೇನು ಅಡುಗೆನೂ ಮಾಡಿಲ್ಲ. ಹೋಗಿ ಪಟ ಪಟ ಅಂತೇಳಿ ಅಡುಗೆ ಮಾಡಬೇಕು. ಇನ್ನು ಮನೆ ಕೆಲಸ, ಬಟ್ಟೆ ಎಲ್ಲ ತೊಳಿದೈತಿ.
ತಗೋರಿ, ಮನೆಗೆ ಹೋಗಿ ಬ್ಲಾಗ್ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಇಷ್ಟೊತ್ತೇ ನಮ್ಮ ಮನೆಗೆ ಹೋಗ್ಬೇಕಾಗಿತ್ತು. ಮನೆಗೆ ಹೋಗಿ ಒನ್ ಅವರ್ ಆಗಿರ್ಬೇಕಿತ್ತು. ಬಸ್ ಒಂದು ಜಲ್ದಿ ಸಿಗಲೇ ಇಲ್ಲ. ಎರಡು ಬಸ್ ತಪ್ಪಿಸ್ಕೊಂಡೆ. ಒಂದು ಬಸ್ ಅಂತೂ ಫುಲ್ ರಶ್ ಇತ್ತು. ಇನ್ನೊಂದು ಬಸ್ ಅಂತೂ ಬೆಳಗಾವಿಗೆ ಬರಬೇಕಾದ್ರೆ ಏನಿಲ್ಲ ಸಂಜೆ ಐದು ಗಂಟೆ ಹಿಂಗೆ ಆಗ್ತೈತೆ ಅಂತ. ಸೊ ಆ ಬಸ್ಸನ್ನು ಬಿಟ್ಟೆ. ಸೊ ಆಮ್ಯಾಗ ಮೂರನೇ ಬಸ್ ಸಿಕ್ತು ನೋಡ್ರಿ. ಹೆವಿ ಬಸ್ಗಳಂತೂ ಸಿಕ್ಕಾಪಟ್ಟೆ ರಶ್ ಇವಾಗ, ಸೀಟ್ ಅಂತೂ ಸಿಗೋದನ್ನ ಕಷ್ಟ. ಜಲ್ದಿ ಓಡೋಗಿ ಹತ್ತಿದ್ರ ಸಿಗ್ತೈತಿ, ಇಲ್ಲಾಂದ್ರೆ ನಿಂತು ಬರ್ಬೇಕಾಕೈತಿ. ಹಾಗಾಗಿ ಲೇಟ್ ಆಯ್ತು ಒನ್ ಅವರ್. ಟೂ ತರ್ಟಿಗೆಲ್ಲ ಮನೆಗೆ ರೀಚ್ ಆಗಿರ್ಬೇಕಿತ್ತು. ಸೊ ಈಗ ತ್ರೀ ಫಾರ್ಟಿ ಆಗೈತಿ. ಒನ್ ಅವರ್ ಮ್ಯಾಗ ಹೆಚ್ಚಿಗೆ ಟೈಮ್ ತಗೊಂತು. ನೋಡಿ, ಸೈಕಲ್ ತಗೊಂಡು ಎಲ್ಲಿ ಮಟ್ಟ ಬರೋದು ಆಡಕ ಅರ್ವಿನ್? ಇಲ್ಲಿ ಮಟ್ಟ ಬರ್ಬಾರ್ದು, ಗಾಡಿ ಇರ್ತಾವ ಇಲ್ಲ ನೋಡ್ರಿ. ಆಗ್ಲೇ ಅರ್ವಿನ ಸ್ಕೂಲಿಂದ ಬಂದು ಸೈಕಲ್ ಓಡ್ಸಕಂತಾನ. ಅದು ಇಲ್ಲಿವರೆಗೂ ಬಂದನ. ಗಾಡಿ ಅಡ್ಡಾಡ್ತಾವು. ಅಲ್ಲೇ ಮನೆ ಮುಂದೆ ಆಡಪ್ಪ, ಮನೆ ಮನೆ ರೋಡ್ ಮುಂದೆ ಅಂತಂದ್ರ ಇಲ್ಲಿ ಮಠ ಬರ್ತಾನ ನೋಡ್ರಿ. ಅನ್ವಿತನ ಸ್ಕೂಲಿಂದ ಬಂದು ಬಂದ್ ಬರೋಣ ಕೇಕು ಜಾಮೂನು ತಿನ್ನಕತ್ತಾರ. ಸೊ ಇಷ್ಟು ಜಾಮೂನು ಉಳ್ದ ನೋಡ್ರಿ, ನಾಲ್ಕ ಉಳ್ದಾವು. ಮಾಮ ತಿನ್ನಾನ ಇಲ್ಲ ಅನ್ವಿತಾ? ಹ್ಮ್ ಈಗ ನೋಡ್ರಿ, ಸಾರು ಮಾಡಕ ಬೇಳೆ ಕುದಿಯಕ್ಕೆ ಇಟ್ಟಿನಿ ಕುಕ್ಕರ್ಗೆ. ಮುಂಜಾನೆ ಮಾಡಿದ್ದ ಇಷ್ಟು ಅವಲಕ್ಕಿ ಐತಿ, ಇದಿಷ್ಟು ತಿಂದು ನಾನು ಬಟ್ಟೆ ತೊಳೆದು ಹಾಕಿ ಬರ್ತೀನಿ. ಇನ್ನು ಇಷ್ಟು ಗಂಜಿ ಐತಿ, ರೈಸ್ ಐತಿ. ಇನ್ನೊಂದು ತಮ್ಮನೂ ಬರ್ತಾನ ಕಾಲೇಜಿಂದ. ಬಡ ಬಡ ಬಟ್ಟೆ ತೊಳೆದಾಕಿ ಸಾಂಬಾರು ಮಾಡ್ತೀನಿ. ಈಗ ನೋಡ್ರಿ, ಬಟ್ಟೆ ತೊಳೆದಾಯ್ತು. ಇವನ್ನ ಇವಾಗ ಒಣಹಾಕ್ಬೇಕು, ಹಿಂದಗಡೆ ಒಣಹಾಕ್ತೀನಿ. ಫಸ್ಟು ಸಾರಿಗೆ ಒಗ್ಗರಣೆ ಹಾಕ್ಬಿಡ್ತೀನಿ. ತಮ್ಮ ಬಂದಾನೀಗ ಕಾಲೇಜಿಂದ. ಸೊ ರೊಟ್ಟಿದವು ಮತ್ತು ಅನ್ನ ಐತಿ, ಆದ್ರೆ ಸಾರೂ ಇಲ್ಲ ಪಲ್ಯನೂ ಇಲ್ಲ. ಸೊ ಹಂಗಾಗಿ ಫಸ್ಟ್ ಒಗ್ಗರಣೆ ಹಾಕಿ ಹಿಂದಗಡೆ ಒಣಹಾಕ್ತೀನಿ ಅವನ್ನ. ಈಗ ನೋಡ್ರಿ ಫ್ರೆಂಡ್ಸು, ಸ್ವಲ್ಪ ಶುಂಠಿ ಚಾ ಮಾಡಿದ್ರೆ ಆಯ್ತು ಅಂತೇಳಿ ಶುಂಠಿ ಚಾ ಮಾಡಾಕಿಟ್ಟಿನಿ. ಸೊ ಕುದಿಯಾಕಂತೈತಿ, ಅರ್ವಿನ ಸ್ವಲ್ಪ ಮಾಡ್ಕೊಡೋಣ, ನಾನು ಸ್ವಲ್ಪ ಕುಡಿಯೋಣ ಅಂತೇಳಿ. ಏನೇನು ತೊಗೊಂಬಂದಿರಿ? ಹೇಳಿದ್ದೆಲ್ಲ ತೊಗೊಂಬಂದಿರನಿಲ್ಲ?
ಇದನ್ನ ಹಾ ಓ ಹೇಳಿದ್ದಲ್ಲ.
ಹಪ್ಪ.
ಚಿಪ್ಸ್,
ಹ್ಮ್
ಇವು ಇವು ಸ್ಯಾಂಡಿಗೆ.
ಹ್ಮ್
ಹ್ಞೂ, ಮತ್ತು
ಏನ್ ತಂದಿದಿ?
ಅಬಿಸಿ.
ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಅಗಸಿ,
ಏನದ ಮಮ್ಮಿ? ನೋಡಿಲ್ಲ, ಏನದ?
ಹುಣ್ಸೆ ಹಣ್ಣು.
ಮುಂಚೆ ನಲ್ಲದ.
ಏನಿದು?
ಹ್ಮ್ ಅಮ್ಮ ಅಮ್ಮ ಅಮಸೂಲ್ ಅಮಸೂಲನ ಏನಂತಾರ ಅದಕ್ಕೆ?
ಹೆಂಗೈತಿ? ಏನಿದು? ಇದು ಏನಿದು?
ಹುಣ್ಸೆಯನ್ನ.
ಹಾ, ತಿನ್ನೋದನ?
ಅದು ಸಾಂಬಾರಕ್ಕೆ ಹಾಕೋದು. ಈಗ ಸಾಂಬಾರಕ್ಕೆ ಹಾಕಿಲ್ಲದಲ್ಲ, ಇದನ್ನ ಹಾಕಿ ಕುದಿಸ್ ಒಂದಿಟ್ಟು.
ಇಲ್ಲ, ಹಾಕಿಲ್ಲ. ಟೊಮೊಟೊ ಇದ್ದಿದ್ದಿಲ್ಲ ಹಾಕಕ್ಕ.
ಬೇರೆ ಬೇರೆ ತಿನ್ನಾಕ ಏನೇನಾರು ತಿಂದಾನು.
ಇಲ್ಲ ನೋಡು, ಅಮಸೋಲ ಅಮಸೋಲ ಅದು ಅಮಸೋಲ.
ಪಾಸ್ತಾ ಮಾಡಿ ಎಷ್ಟಕ್ಕೊಂದಿನ ಆತು. ಹ್ಮ್, ಒಂದ್ಸಲ
ಅದ್ರ ಮೊಬೈಲ್ದಾಗ ಸರ್ಚ್ ಮಾಡ.
ನಾಳೆ ಪಾಸ್ತಾ ಮಾಡ್ತಿ.
ಎಷ್ಟಾಯ್ತು? ಅರ್ಧ ಕೆಜಿ ಐತನ? ಒಂದ್ ಕೆಜಿ.
ಒಂದು ಕಿಲೋ ನೂರು ರೂಪಾಯಿ ಕಿಲೋ ಇದು.
ಮತ್ತೇನ್ ತಗೊಂಡಿ?
ಅದೇ ಬೆಂಡೆಕಾಯಿ ತಂದಿನಿ ತಗೋ, ಕರಿಬೇವು.
ಬೆಂಡೆಕಾಯಿ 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 ಬೆಂಡೆಕಾಯಿ.
ದೀಪ ಹತ್ತಾನೆ ತಾನಿಯ.
ಮಮ್ಮಿ, ನಾ ಇದನ್ ಮಾಡ್ತಿ ಪಾಸ್ತಾ.
ಯಾವ ಮಾಡ್ತೇನ ಗೊತ್ತಿಲ್ಲ ಅಂದ್ರ ಮಾಡಿದ್ರ ನಾನು ತರ್ಸೀನಿ.
ಇದು ಕತ್ರಿಕಾಯಿ ಇದೊಂದು ತಂದಿ ನೋಡು ಇದನ್ನ.
ಏನದು?
ನಾ ನಂಗೆ ಇದನ್ನ ಒಂದಿಟ್ಟಕ್ಕ.
ಬ್ಲಾಕ್
ಪೆಪ್ಪರ್ ಪೌಡ್ರ್.
ಹಿಂಗೆ ಕಟ್ ಮಾಡ್ಕೊಡ, ಕಟ್ ಮಾಡು ಇದಕ್ಕೆ. ಹ್ಮ್
ನಾವು ಅಲ್ಲಿ ಮತ್ತೆ ನಾಲ್ಕು ಇಡ್ತಂದ್ರ
ಆ ಆ ನನಗೆ ಯಾಕೆ ಸ್ವಲ್ಪ
ಟೇಸ್ಟ್ ಐತನ?
ಹ್ಮ್
ಹ್ಮ್
ಹುಳಿ ಐತಿ. ಯವ್ವ, ನಾವಲ್ಲಿ ಯವ್ವ.
ಉಪ್ಪು ಉಪ್ಪೈ.
ಹುಂಚೆನ ಹೆಂಗ ನೀರಕ್ಕ ಕಿಚಾಡ್ ಹಾಕ್ತಿವಿ ಹಂಗ ಹಾಕೋದನ್ನ ಹೆಂಗ?
ಹ್ಮ್ ಹ್ಮ್
ಹ್ಮ್
ಆಮ್ಸೋಲ
ಅಮಸೋಲ್.
ಆಮ್ಸೋಲ್
ಚೆನ್ನಾಗಿದೆ.
ಕನ್ನಡದಾಗನೇ ಯಾವ ಭಾಷೆ ಇದು? ಯಾರು ಹೇಳಿದ್ರು?
ಇದು ಹುಂಚಿನ ಬದ್ಲಿ ಇದನ್ನ ಯೂಸ್ ಮಾಡ್ರಿ, ಅವ್ರಿಗೆ ಚಲೋ ಅಂತ ಹೇಳಿದ್ರು.
ಹ್ಮ್ ಕಿತ್ತಗಂಗಿಲ್ಲ ಅಂತಂದು ಹೇಳಿದ್ರು.
ಹ್ಮ್ ಹ್ಮ್
ಮರಾಠ ಹಿಂದೆಗಿರ್ಬೇಕು ನೋಡ್ ಹಂಗಾದ್ರೆ. ಇಲ್ಲ, ಅದ ಮಂದಿ ಹತ್ತದಾರಲ್ಲ.
ತಗೋ ಆ ಇಂತ ನೀರ್ ನೀವು ಸಾಂಬಾರ್ ಕೈಗೆ ಅಂತ ತುಂಬಾ ಇದು ಸಾಂಬಾರು ಭಾಳ ಚಲೋ ಆಗತ್ತದ ನೋಡಿ ಮಾಡಿದ್ರ, ತಿಳಿ ಸಾಂಬಾರ್ ಅಂತ.
ಅದು ರಸಿಗ್ ರಸಿಗ್ ಐತಿ ಅದು. ಇಲ್ಲಿ ಮೊದ್ಲ ಮಳೆಗಾಲ ದಿನಕ್ಕೆಲ್ಲ ಬುಳ್ಸ್ ಬುಳ್ಸ್ ಬರ್ತಾವ.
ಹಾ ಹೌದಲ್ಲ,
ಮತ್ತೆ ಹೆಂಗ ಅದು ಕೆಡಂಗಿಲ್ಲ ಅದು?
ಏನಾಗಲ್ಲ, ಕಡದಲ್ಲ ಅಂತ.
ಹೆಂಗಾಗತ್ತ ಏನ?
ಹ್ಮ್
ಆ, ಚಲೋ ಆಗತ್ತಂತ ಹೇಳಿದ್ರು.
ಹ್ಮ್
ಈ ಸಾಂಬಾರ ಮಸ್ತ್ ಆಗತ್ತಂತ ಮಾಡು.
ಹ್ಮ್ ರಸಮ್.
ಹಾ, ಈಗ ರಸಮ್.
ಹ್ಮ್
ಟಮಾಟಿ.
ಹ್ಮ್ ಟೊಮಾಟೊ ಬದ್ಲಿ ಇದನ್ನ ಹಾಕು.
ಇಲ್ವಾ, ಟಮಾಟೆ ಆದ್ರ ಅದೊಂದ್ ಸ್ವಲ್ಪ ಇದ್ರ ಗೊಜ್ಜು ಟೈಪ್ ಬರ್ತೈತಿ. ಅದು ಏನ್ ಗೊಜ್ಜು ಟೈಪ್ ಬರ್ತೈತ, ನೀರ್ ನೀರ್ ಬರ್ತೈತಿ ಅದ.
ಹಾ, ನೀರ್ ನೀರು.
ಮತ್ತ ಟಮಾಟೆ
ಹಾ, ಹಾಕಿ ಒಂದ್ ಎರಡು ದಿವ್ಸ ಮಾಡಿ ನೋಡ್, ಗೊತ್ತಾಗತ್ತ.
ಸಾರಿಗೆ ಅಷ್ಟ ಹಾಕೋಣ. ಟಮಾಟೆ ಹಣ್ಣು ಎಲ್ಲಿ ಇದು ಹುಂಚೆನ ಎದಕ್ಕೆ ಯೂಸ್ ಮಾಡ್ತೀನಿ ನಾನು? ಪುಳಿಯೋಗರೆಗೆ ಯೂಸ್ ಪುಳಿಯೋಗರೆಗೆ ಯೂಸ್ ಮಾಡ್ತೀನಿ.
ಇದಕ್ಕ ಹ್ಮ್ ಪುಳಿಯೋಗರೆಗೆ. ಹ್ಮ್.
ಇಲ್ಲಿ ದೊಡ್ಡ ಸೇವೆ ನಡಕತೈತಿ ಫ್ರೆಂಡ್ಸ್. ಮಾವ ಹಳೆಯ ಸೇವೆ ಮಾಡಕತ್ತಾರ ನೋಡ್ರಿ. ಕಾಲು ಉಳ್ಕೊಂಬಂದ ಹೋಗಿ.
ಅದೆಲ್ಲ ಭಾಳ ಎಕ್ಸ್ಪ್ರೆಷನ್ ಇತ್ತು ಮಾಮ.
ಈಗ ಅವನ್ನೆಲ್ಲ ಹೈಡ್ ಮಾಡ್ತಾನೆ ಈಗ ಎಕ್ಸ್ಪ್ರೆಷನ್. ಈಗ ಕ್ಯಾಮ್ರಾ ಆನ್ ಆಗೈತಲ್ಲ.
ಸರಿ ಅಗರಬತ್ತಿ.
ಫುಟ್ಬಾಲ್ ಆಡಕ್ ಹೋಗ್ಯಲ್ಲ, ಫುಟ್ಬಾಲ್ ಆಡಕ್ ಹೋಗಿ ನಮ್ಮ ತಮ್ಮ ಕಾಲು ಉಳ್ಕೊಂಬಂದನ್ರಿ.
ಹ್ಮ್.
ಈಗ ಹಸ್ಬೆಂಡ್ ನೋಡ್ರಿ ಕಾಲ್ ತಿಕ್ಕಾಕತ್ತ.
ಫುಟ್ಬಾಲ್ ಅಲ್ಲ, ಬಾಸ್ಕೆಟ್ ಬಾಲ್.
ಮ್ಯಾಕ್ ಎತ್ ಮ್ಯಾಕ್ ಎತ್ರ ಸ್ವಲ್ಪ ಗೋನ್ ಸರ್. ಹಲೋ ಸರ್, ಇಲ್ಲಿ ಎತ್ರಿ.
ಯಾಕೆಪ್ಪ ಮಾಮ ಟೀಚರ್ ಅಲ್ಲಿ ನೋಡಲ್ಲ.
ಹಾ
ಹೌದಾ?
ಹಾ
ಇಲ್ಲಿದೆ.
ನನ್ ಗುರ್ತು ಬಾಸ್ಕೆಟ್ ಬಾಲ್ ಆಟ ಆಡುವಂತ.
ಹೆಂಗ್ ಉಳ್ಸ್ಕೊಂಡನ? ಹೌದು, ಬ್ಯಾಸ್ಕೆಟ್ ಬಾಲ್ ಆಡೋ ಹೊತ್ನ್ಯಾಗ.
ಹೌದಳ, ಇಲ್ಲಿಲ್ಲ.
ಹ್ಮ್ ಜೋರ್ ನಡ್ಯಾಕತೈತ್ ನೋಡ್ರಿ ಸೇವಾ. ಹಳೆಯ ಸೇವಾ ಮಾಡಕತ್ತಾನ ಮಾವ ಅದಾವ.
ಇನ್ನು ಇಲ್ಲ, ಇದು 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 ಕೈ ಹಿಡ್ತೀನಿ.
ಹೋಗುದಿಲ್ಲ ಆಗುದಿಲ್ಲ, ತಲೆ ಜಾಡ್ಸಕತ್ತಾನ, ತಲೆ ಜಾಡ್ಸಕತ್ತಾನ.
ಈಗ ಆಗ ಕೈ ಹಿಡ್ತಾನೆ. ಬಿಡ ನೀತ, ಬಿಡ.
ನೀ ಮಾಡಿ, ನೀವು ಇಬ್ರು ಐತಿ ನೀವು ಗಾಯ ಆಗಿತ್ತು, ಅದೇ ಪಟ್ ಅನ್ಸ್ತೀನಿ.
ಬಿಡ ನೀತ, ಅಭ್ಯಾಸ ಮಾಡಿ ನಾ.
ನೀ ಬರೀ ನೀ ನೋಟ್ಸ್ ಬರೀ ನೀನು. ಗೋನ್ ಮುಚ್ಚಕತೈತಿ.
ಆಗಾಗಿಂತ ಮತ್ತೆ ಜೋರ ಕೈ ಹಿಡ್ತಾರೆ ಸುಮಾರು ನೋವು ಕಮ್ಮಿ ನೋಡಿ.
ಹ್ಮ್, ಮತ್ತೆ ಹೆಚ್ಚಿಗೆ ಮಾಡಿ.
ಯಾವ ನೋಡ್ತಾನೆ ಆಮೇಲೆ ನಮ್ಗತೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ತಮ್ಮ ಕಾಲು ಉಳಿಸ್ಕೊಂಡು ಬಂದ್ಬಿಟ್ಟನ. ಒಂದು ರೀತಿ ಕಾಮಿಡಿ ಆಗಿಬಿಟ್ಟಿತ್ತು ಒಂದು ಎಕ್ಸ್ಪ್ರೆಷನ್ನು. ಹಸ್ಬೆಂಡ್ ಕಾಲು ತಿಕ್ಕಕ್ಕಂತಾರ ಆ ರೀತಿ ಆ ರೇಂಜ್ಗೆ ಎಕ್ಸ್ಪ್ರೆಷನ್ ಕೊಡಕ್ಕಂತಿದ್ದ. ನಮಗಂತೂ ಫುಲ್ ನಗು ಬರಾಕತ್ತಿತ್ತು ಒಂದು ಎಕ್ಸ್ಪ್ರೆಷನ್ ನೋಡಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ನೋಡಿರಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೋಬೋದು. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.